ಹಾಯ್, ಹಲೋ, ನಮಸ್ಕಾರ. Sri R Stories ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಊರ ಹೊರಗೆ ಇರುವಂತಹ ಒಂದು ದೊಡ್ಡ ಆಲದ ಮರದ ಬಳಿ ಹೋಗ್ತಾನೆ. ಹಾಗೆ ಮರವನ್ನೇರಿ ಕೂತ್ಕೋತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಒಂದು ಎತ್ತಿನ ಗಾಡಿಯಲ್ಲಿ ಒಂದು ಕುಟುಂಬ ಪಕ್ಕದೂರಿನ ಜಾತ್ರೆಗೆ ಹೊರಟಿರ್ತಾರೆ. ಬಿಸಿಲಾಗಿರೋದ್ ಕಾರಣದಿಂದ ಅವರು ಒಂದು ನೆರಳನ್ನ ಹುಡುಕ್ತಾ ಇರ್ಬೇಕಾದ್ರೆ ಅವರ ಕಣ್ಣಿಗೆ ಕಾಣೋದೇ ಈ ಆಲದ ಮರ. ಅವರು ತಮ್ಮ ಎತ್ತಿನ ಗಾಡಿಯನ್ನ ಆ ಆಲದ ಮರದ ಬಳಿ ನಿಲ್ಲಿಸಿ ಸ್ವಲ್ಪ ಹೊತ್ತು ವಿಶ್ರಮಿಸಿ ಹೋಗೋಣ ಅಂತ ನಿರ್ಧಾರ ಮಾಡ್ತಾರೆ. ಹಸಿವಾಗ್ತಾ ಇರುತ್ತೆ, ಆದ್ರೆ ಅಡಿಗೆಯನ್ನ ಮಾಡಿ ಹೊರಡೋದು ತಡ ಆಗುತ್ತೆ. ಹಾಗಾಗಿ ಅವರೆಲ್ಲರೂ ಹೇಗಿದ್ರು ನಮ್ಮ ಬಳಿ ಬೆಲ್ಲ ಇದೆ, ಹಾಗೆ ಒಂದು ಪಾಯಸವನ್ನ ಮಾಡಿ ಪಾಯಸ ಕುಡಿದು ಹೋಗೋಣ ಅಂತ ನಿರ್ಧಾರ ಮಾಡ್ತಾರೆ. ಆ ಎತ್ತಿನ ಗಾಡಿಯಲ್ಲಿ ಇದ್ದವರೆಲ್ಲರೂ ಕೆಳಗೆ ಇಳಿದು ಅವರೆಲ್ಲರೂ ಒಟ್ಟಾಗಿ ಪಾಯಸವನ್ನ ಮಾಡಿರ್ತಾರೆ. ಇನ್ನೇನು ಅವರೆಲ್ಲ ಪಾಯಸ ಕುಡಿಬೇಕು ಅಂತ ಅನ್ಕೊಳ್ತಿರ್ತಾರೆ. ಅಷ್ಟ್ರೊಳಗೆ ದೂರದಿಂದ ಕುದುರೆಯನ್ನೇರಿ ಒಂದಷ್ಟು ಜನ ಕಳ್ಳರು ಬರ್ತಾ ಇರ್ತಾರೆ. ಇದನ್ನ ನೋಡ್ತಾ ಇದ್ದಾಗೆ ಹೆದರ್ಕೊಂಡಂತಹ ಆ ಕುಟುಂಬ ತಾವು ತಂದಂತಹ ವಸ್ತುಗಳನ್ನೆಲ್ಲ ಮತ್ತೆ ಗಾಡಿಗೆ ಹಾಕಿಕೊಂಡು ಹೊರಡ್ತಾರೆ. ಪಾಯಸವನ್ನು ಕೂಡ ತೆಗೆದುಕೊಂಡು ಹೋಗೋ ಪ್ರಯತ್ನ ಮಾಡ್ತಾರೆ. ಆದ್ರೆ ತುಂಬಾ ಬಿಸಿ ಇರೋದ್ರಿಂದ ಅದನ್ನ ಅಲ್ಲೇ ಬಿಟ್ಟು ತಮ್ಮ ಎತ್ತಿನ ಗಾಡಿಯನ್ನ ಏರಿ ಹೊರಟೇ ಬಿಡ್ತಾರೆ. ಅಲ್ಲಿಗೆ ಬಂದಂತಹ ಕಳ್ಳರಿಗೆ ಅಲ್ಲಿ ಕಾಣಿಸಿದ್ದು ಒಂದು ಪಾಯಸದ ಪಾತ್ರೆ ಮಾತ್ರ. ಆ ಗುಂಪಿನಲ್ಲಿ ಇದ್ದಂತಹ ಒಬ್ಬ ವ್ಯಕ್ತಿ ಹೇಳ್ತಾನೆ, ಅರೆ ಕಳ್ತನ ಮಾಡೋಣ ಅಂತ ಇಲ್ಲಿವರೆಗೂ ಬಂದ್ವಿ, ನಮಗೆ ಕೊನೆಗೆ ಸಿಕ್ಕಿರೋದು ಈ ಪಾಯಸದ ಪಾತ್ರೆ ಮಾತ್ರ, ಸರಿ ಈ ಪಾಯಸವನ್ನೇ ಕುಡಿದು ಹೋಗೋಣ ಅಂತ ಒಬ್ಬ ಹೇಳ್ತಾನೆ. ಅದಕ್ಕೆ ಮತ್ತೊಬ್ಬ ಹೇಳ್ತಾನೆ, ಹೇಗೆ ನಂಬೋದು, ನಾವೆಲ್ಲ ಸತ್ ಹೋಗ್ಲಿ ಅಂತ ಹೇಳಿ ಈ ಪಾಯಸಕ್ಕೇನಾದ್ರೂ ವಿಷವನ್ನ ಹಾಕಿದ್ರೆ ಅಂತ. ಅದಕ್ಕೆ ಮತ್ತೊಬ್ಬ ಹೇಳ್ತಾನೆ, ಪಾಯಸಕ್ಕೆ ವಿಷವನ್ನ ಹಾಕಿದ್ದೇ ಹೌದಾಗಿದ್ದರೆ ಅವರು ಅವರ ಕಡೆಯವರನ್ನ ಯಾರಾದರನ್ನಾದ್ರೂ ಇಲ್ಲೇ ಬಿಟ್ಟು ಹೋಗಿರ್ತಾರೆ, ಇಲ್ಲಿ ಸುತ್ತಮುತ್ತ ಯಾರಾದ್ರೂ ಕಾಣಿಸ್ತಾರ, ಸ್ವಲ್ಪ ಗಮನವಿಟ್ಟು ನೋಡಿ ಅಂತ ಹೇಳ್ತಾರೆ. ಎಲ್ಲಾ ಕಡೆ ನೋಡ್ತಾರೆ, ಯಾರು ಕಾಣಿಸೋದಿಲ್ಲ. ಒಬ್ಬ ತಲೆ ಎತ್ತಿ ನೋಡ್ತಾನೆ, ಮರದ ಮೇಲೆ ತಿಮ್ಮಪ್ಪ ಕೂತಿರ್ತಾನೆ. ತಿಮ್ಮಪ್ಪನಿಗೆ ಆ ಕಳ್ಳರು ಕೆಳಗೆ ಇಳಿಯುವಂತೆ ಧಮಕಿಯನ್ನ ಹಾಕ್ತಾರೆ. ತಿಮ್ಮಪ್ಪ ಹೆದರ್ಕೊಂಡೆ ಕೆಳಗೆ ಕೂಡ ಇಳಿತಾನೆ. ಇಳಿದವನಿಗೆ ಈ ಕಳ್ಳರೆಲ್ಲರೂ ಸೇರಿ ಆ ಪಾಯಸವನ್ನ ಕುಡಿಯುವಂತೆ ತಾಕೀತು ಮಾಡ್ತಾರೆ. ತಿಮ್ಮಪ್ಪ ಕಳ್ಳರ ಬಳಿ ಪರಿಪರಿಯಾಗಿ ಬೇಡ್ಕೋತಾನೆ, ಇವತ್ತೊಂದು ದಿನ ನನಗೆ ಪಾಯಸವನ್ನ ಕುಡಿ ಅಂತ ಹೇಳ್ಬೇಡಿ, ಈಗಾಗಲೇ ಸಮಯ ಸರಿಯಾಗಿ 2 ಗಂಟೆ ಆಗಿದೆ, ನಾನೇನಾದ್ರೂ ಈಗ ಪಾಯಸವನ್ನ ಕುಡಿದ್ರೆ ನನ್ನ ಕತೆ ಅಷ್ಟೇ, ದಯವಿಟ್ಟು ನನಗೆ ಪಾಯಸವನ್ನ ಕುಡಿಯೋದಕ್ಕೆ ಬಲವಂತ ಮಾಡ್ಬೇಡಿ ಅಂತ ಹೇಳ್ತಾರೆ. ಆದ್ರೆ ಆ ಕಳ್ಳರು ಕೇಳೋದೇ ಇಲ್ಲ. ಇದ್ದಂತಹ ದೊಡ್ಡ ಪಾತ್ರೆ ಪಾಯಸವನ್ನ ಅವನಿಗೆ ಕುಡಿಸಿ ಬಿಡ್ತಾರೆ. ಅಲ್ಲಿ ಇದ್ದಂತಹ ದೊಡ್ಡ ಪಾತ್ರೆಯ ಪಾಯಸದಲ್ಲಿ ಅರ್ಧದಷ್ಟು ಪಾಯಸವನ್ನ ಈ ತಿಮ್ಮಪ್ಪನಿಗೆ ಕುಡಿಸಿ ಬಿಡ್ತಾರೆ. ಸರಿ, ಇದರಲ್ಲಿ ವಿಷ ಹಾಕಿಲ್ಲ, ಹಾಗಾಗಿ ನಾವೆಲ್ಲ ಕುಡಿಯೋಣ ಅಂತ ಉಳಿದ ಪಾಯಸವನ್ನ ಆ ಕಳ್ಳರು ಕುಡಿದು ಅಲ್ಲಿಂದ ಹೊರಡ್ತಾರೆ. ತಿಮ್ಮಪ್ಪನಿಗೆ ಅರ್ಧ ಪಾತ್ರೆ ಪಾಯಸವನ್ನ ಕುಡಿದು ಸಾಕಾಗಿ ಹೋಗಿರುತ್ತೆ. ತುಂಬಾ ಕಷ್ಟ ಪಟ್ಕೊಂಡು ಊರಿಗೆ ಮತ್ತೆ ಬರ್ತಾನೆ. ಊರಿಗೆ ಬರ್ತಾ ಇದ್ದ ಹಾಗೆ ಅವನಿಗೆ ಮೊದ್ಲು ಕಾಣಿಸೋದೆ ಜ್ಯೋತಿಷಿಗಳು. ಜ್ಯೋತಿಷಿಗಳು ಕೇಳ್ತಾರೆ, ಏನಪ್ಪಾ ತಿಮ್ಮಪ್ಪ, ನಾನ್ ಹೇಳಿದಂತಹ ಭವಿಷ್ಯ ಏನಾದ್ರೂ ನಿಜ ಆಯ್ತಾ? ನೀನಿವತ್ತು ಪಾಯಸ ಕುಡ್ದ ಅಂತ ಕೇಳ್ತಾರೆ. ಅದಕ್ಕೆ ಆತ ಹೇಳ್ತಾನೆ, ಸ್ವಾಮಿಗಳೇ, ಸುಮ್ನೆ ಹಳ್ಳಿಯ ಒಳಗೆ ಇದ್ದಿದ್ರೆ ಒಂದು ಲೋಟ ಪಾಯಸವನ್ನ ಕುಡಿದು ಸುಮ್ಮನಾಗಿರಬಹುದಿತ್ತು. ಈ ಪಂದ್ಯದಲ್ಲಿ ಗೆಲ್ಲಬೇಕು ಅಂತ ಹೇಳಿ ಜೀವಮಾನಕ್ಕೆ ಆಗುವಷ್ಟು ಪಾಯಸವನ್ನ ಇವತ್ತು ಒಂದೇ ದಿನ ಕುಡಿದ್ಬಿಟ್ಟಿದೀನಿ, ನನ್ನನ್ನ ಕ್ಷಮಿಸಿ ಬಿಡಿ, ನಿಮ್ಮ ಭವಿಷ್ಯನೇ ನಿಜ ಆಗಿದೆ ಅಂತ ತಪ್ಪೊಪ್ಕೋತಾನೆ. ಸ್ನೇಹಿತರೆ, ಈ ಕತೆ ಕೇಳಿದ್ರಲ್ಲ, ನಿಮ್ಗೇನ್ ಅನ್ನಿಸ್ತು? ಎಷ್ಟೋ ಬಾರಿ ಯಾವ್ದಾದ್ರು ಒಂದು ಒಳ್ಳೆಯ ವಿಷಯ ನಡೀತಿದೆ ಅಂತ ಆದಾಗ ಅದರಲ್ಲಿ ಹುಡುಕಿ ಹುಡುಕಿ ತಪ್ಪು ಏನಿದೆ ಅಂತ ಕಂಡು ಹಿಡಿಯೋಕೆ ಹೋದಾಗ ನಮ್ಮ ಪರಿಸ್ಥಿತಿ ಕೂಡ ಒಮ್ಮೊಮ್ಮೆ ತಿಮ್ಮಪ್ಪನಿಗೆ ಆದ ಹಾಗೇನೆ ಆಗ್ಬಿಡುತ್ತೆ. ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಮರಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದನ್ನ ಇನ್ನಷ್ಟು ಜನರ ಜೊತೆ ಹಂಚ್ಕೋಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ. ಆದ್ರೆ ಪ್ಲೀಸ್ ಮರಿದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂತಹ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ಕತೆಗಳನ್ನ ನಿಮ್ಮ ಬಳಿ ತರಬೇಕು ಅನ್ನುವಂತಹ ಉತ್ಸಾಹವನ್ನ ಕೊಡುತ್ತೆ. ಮತ್ತೆ ಭೇಟಿ ಮಾಡೋಣ, ಅಲ್ಲಿವರೆಗೂ ನಮಸ್ಕಾರ.